Hello hi ಎಲ್ರಿಗೂ ನಮಸ್ಕಾರ. ಚಾನಲ್ಗೆ ಸ್ವಾಗತ. SJ Reviews ಚಾನಲಲ್ಲಿ ನಾನು ನಿಮ್ಮ ಶರತ್. ಇವತ್ತು ಮತ್ತೆ ಸ್ಟುಡಿಯೋನಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ನಿನ್ನೆ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಕಟಕ್ನಲ್ಲಿ t twenty match ನಡೀತು. ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. T twenty series start ಆಗ್ತಿದ್ದಂಗೆ ಏನಪ್ಪ ಈ ಟಿ ಟ್ವೆಂಟಿನೂ ಗೆಲ್ಲೋ ಥರ ಚಾನ್ಸಸ್ ಇದೆಯಾ ಏನೋ, ಟೀಮ್ ಬ್ಯಾಲೆನ್ಸು ಇವೆಲ್ಲ ಒಂದು ಪ್ರಶ್ನೆಗಳು ಹಾಗೆ ನಡೀತಾ ಇತ್ತು. ಮ್ಯಾಚ್ ಮಾತ್ರ ಸಖತ್ತಾಗಿತ್ತು ನೆನ್ನೆ. ಅಂದರೆ ಶಾರ್ಟ್ ಮ್ಯಾಚ್ ಆಗೋಯ್ತು, ಒನ್ ಸೈಡೆಡ್ಡು ಇವೆಲ್ಲ ಒಂದು ಬದಿಗೆ ಇಟ್ಬಿಟ್ಟು ನಾವು ಟೀಮ್ ಬ್ಯಾಲೆನ್ಸು ಮತ್ತು ಇಂಡಿಯಾ ಟೀಮಲ್ಲಿ ಇದ್ದಿದ್ದು ಕಾನ್ಫಿಡೆನ್ಸು ಇದ್ರ ಬಗ್ಗೆ ಮಾತಾಡೋಣ. ಫಸ್ಟು ಟಾಸ್ ಮತ್ತೆ ಸೋತರು. ಸೂರ್ಯಕುಮಾರ್ ಯಾದವ್ ಸೋಲ್ತಿದ್ದಂಗೆ ಓಹೋ ಅಂತ ನಗ್ತಾಯಿದ್ರು. ಬಟ್ ಟೀಮ್ ಸೆಲೆಕ್ಷನ್ ನೆನ್ನೆ ಸಖತ್ ಬ್ಯಾಲೆನ್ಸ್ಡ್ ಆಗಿತ್ತು ಅಂತ ನನ್ನ ಅನಿಸಿಕೆ. ಏನು ಅಂತಂದರೆ ಜಸ್ಪ್ರೀತ್ ಜಸ್ಪ್ರೀತ್ ಬುಮ್ರಾ ಇವ್ರು ಬೇರೆ ಬಂದಿದ್ದು, ಹರ್ಷದೀಪ್ ಸಿಂಗು ಇವರೆಲ್ಲ ಇದ್ದಿದ್ದು ಸಖತ್ ಬ್ಯಾಲೆನ್ಸ್ ಅಂತೂ ತರ್ತಾಯಿತ್ತು. ಎಲ್ಲದಕ್ಕಿಂತ ಮುಖ್ಯವಾದ ಅಂಶ ಏನು ಅಂದರೆ hardikpandya. ತಮ್ಮನೇಲಲ್ಲಿ ಕೂಡ ನೋಡಿರ್ತೀರಿ ನೀವು. hardikpandya ತಂದಿದ್ದು ನಿನ್ನೆ ಸಮತೋಲನ ಅಂತಾರೆ ನೋಡಿ ಟೀಮಲ್ಲಿ, ಅದೊಂದು ಬೇರೆ ಲೆವೆಲ್ಗೆ ಇತ್ತು. hardikpandya ನಿನ್ನೆ ಬಂದು ಆಡಲಿಲ್ಲ ಅಥವಾ ಆ ಮಿಡ್ಲ್ ಆರ್ಡ್ರಲ್ಲಿ ಆ ರನ್ಗಳು ಹೊಡಿಲಿಲ್ಲ ಅಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಫಸ್ಟೇ ವಿಕೆಟ್ಸ್ ಬಿದೋಯ್ತು. ಅಭಿಷೇಕ್ ಶರ್ಮಾ ಆಡಿದ್ದು ಶಾರ್ಟ್ ಇನ್ನಿಂಗ್ಸು ಸಖತ್ತಾಗಿ ಹೊಡೆದಿದ್ದು ನೋಡಿದ್ರೆ ಅದು ಓಕೆ, ಅದನ್ನು ಇಟ್ಕೊಳ್ಳೋಣ ಒಂದು ಸೈಡ್ಗೆ. ಬಟ್ ಬೇರೆಯವರೆಲ್ಲರೂ ಔಟ್ ಆದಾಗ ಏನಪ್ಪ ಇದು ಎಲ್ಲಿಗೆ ಮುಟ್ಬೋದು ಅನ್ನೋ ಒಂದು ಯೋಚನೆಯಲ್ಲೇ ನೋಡ್ತಾ ಇದ್ವಿ ನಾವು. ಸೂರ್ಯಕುಮಾರ್ ಯಾದವ್ನು ಎಲ್ಲರೂ ಔಟ್ ಆದಾಗ ಬೇಗನೆ ಹೊಟ್ಟೋಯ್ತು. ನೂರ ಎಪ್ಪತ್ತೈದು ಮುಟ್ಟೋಕ್ಕೆ ಪ್ರಮುಖ ಕಾರಣನೇ hardikpandya. ಏನು ಶಾರ್ಟ್ಸ್ ಹೊಡೆದಿದ್ದು, ಇಪ್ಪತ್ತೈದು ಬಾಲಲ್ಲೇ ಫಿಫ್ಟಿ ಹೊಡೆದಿದ್ದು. ಅದಾದಮೇಲೂ ಇನ್ನಿಂಗ್ಸ್ನ ನಾಲ್ಕು ಸಿಕ್ಸನ್ನು ಹೊಡೆದಿದ್ದು ಮನುಷ್ಯ, ಸಖತ್ತಾಗಿ ಹೊಡೆದ್ರು. ಬಟ್ ನಮ್ಮವ್ರು ಆಡ್ಬೇಕಾದ್ರೆ ಇನ್ನೊಂದು ಗಮನಿಸ್ಬೇಕು ನೀವು, ತಿಲಕ್ ವರ್ಮಾ ಇವ್ರುಗಳೆಲ್ಲ ಆಡ್ತಾಯಿದ್ರು. ಆ ಫೈನ್ ಲೆಗ್ಗಲ್ಲಿ ಮಾರ್ಕೋ ಹ್ಯಾನ್ಸನ್ನ ನಿನ್ಸ್ಕೊಂಡಿದ್ದಾರೆ, ಡೀಪ್ ಫೈನ್ ಲೆಗ್ಗು ನೀಟಾಗಿ ಆ ಕರೆಕ್ಟಾಗಿ ಪೊಸಿಷನ್ ಕ್ಯಾಚು. ಎಂಥ ಹೋಮ್ವರ್ಕ್ ಮಾಡಿ ಬಂದಿದ್ರು ಇವ್ರು, ಇಲ್ಲಿ ಹೊಡಿತೇ ಹೊಡಿತಾರೆ ಅನ್ನೋ ಥರ. ಇವ್ರು ನಮ್ಮವ್ರು ಅದಕ್ಕೆ ಕರೆಕ್ಟಾಗಿ ಒಂಥರ ಬಲಿಪಶುಗಳ ಥರ ನೀಟಾಗಿ ಅಲ್ಲೇ ಕ್ಯಾಶ್ ಕೊಡ್ತಾಯಿದ್ರು. ಅದು ನೋಡ್ಬಿಟ್ಟು ಐದು ತರೀಕೆ ಇದೇನು ಹಿಂಗೆ ಕೊಡ್ತಾಯಿದಾರಲ್ಲಪ್ಪ, ಯಾಕೋ ಹೈ ಸ್ಕೋರ್ ಆಗೋದು ಕಷ್ಟ ಇದೆ, ಕಟಕ್ಕಲ್ಲಿ ಏನು ಮಾಡ್ತಾರೋ ಏನು ಕತೆನೋ, ಜೊತೆಗೆ ಡ್ಯೂ ಫ್ಯಾಕ್ಟರ್ ಬೇರೆ ಹೆಂಗಾಗುತ್ತೋ ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಹೇಗಾಗುತ್ತೆ ಅಂತ ನೋಡ್ತಾ ಇದ್ವಿ. ಅದು ನೋಡಿದ್ರೆ ಸಖತ್ತಾಗಿ ಮ್ಯಾಚು ವರ್ಕೌಟ್ ಆಯಿತು. ಕೊನೆಯಲ್ಲಿ ಬೌಲಿಂಗಿಗೆ ಬಂದಾಗ ಅವ್ರದ್ದು ಫಸ್ಟೇ ವಿಕೆಟ್ಗಳೆಲ್ಲ ಬಿದ್ದೋಯ್ತು. ಅದಾಗ್ತಿದ್ದಂಗೆ ದಕ್ಷಿಣ ಆಫ್ರಿಕಾದ ನಿನ್ನೆ ಎಲ್ಲರೂ ನೋಡಿರಬೇಕು ಅನಿಸುತ್ತೆ, ಸಾರ್ವಕಾಲಿಕ ದಾಖಲೆ ಥರ ಅವ್ರದ್ದು ತುಂಬ ಸ್ಮಾಲೆಸ್ಟ್ ಸ್ಕೋರ್ ಅಂತದು, ಸೆವೆಂಟಿ ಫೋರೋ ಸ ಏನಕ್ಕೋ ಆಲ್ ಔಟ್ ಆಗಿಬಿಟ್ರು ಅವರು. ಯಾರು ಈ ನಿಂತ್ಕೊಂಡು ಆಡೋ ಅಂತ ಇದೇ ಇರಲಿಲ್ಲ, ಆ್ಯಂಡ್ ಆಡೋಕ್ಕೆ ಬಿಡಲೂ ಇಲ್ಲ. ಅರ್ಷದೀಪ್ ಸಿಂಗ್ ಫಸ್ಟ್ ಓವರಲ್ಲೇ ವಿಕೆಟ್ಸ್ ತೆಗೆದು ಪ್ರೆಷರ್ ಅಲ್ಲಿಂದನೇ ಬಿಲ್ಡ್ ಮಾಡ್ಕೊಂಬಂದಿದ್ದು. ಆಮೇಲೆ ಬುಮ್ರಾ ಹಾಕಿದ್ದು, ಎಲ್ಲರೂ ವಿಕೆಟ್ಸು ಚೆನ್ನಾಗಿ ತೆಗೆದ್ರು. ಏನು ನಮಗೆ ಎಗೇನ್ಸ್ಟಾಗಿ ಹೋಗಿದ್ದು ಅನ್ನೋದು ಏನೂ ಕಾಣಲಿಲ್ಲ. ಆದರೆ hardikpandya ಮತ್ತೆ ಬೌಲಿಂಗಲ್ಲೂ ಕೂಡ ಒಂದು ವಿಕೆಟು, ಟೈಟ್ ಬೌಲಿಂಗು.
ಅವ್ರ ಥರ ಬ್ಯಾಲೆನ್ಸನ್ನೇ ಬೇರೆ. ಆ ಸ್ಟ್ರೀಟ್ ಸ್ಮಾರ್ಟ್ನೆಸ್ ಅಂತಾರೆ ನೋಡಿ, hardikpandya ಮತ್ತು ಈವನ್ ಕೃಣಾಲ್ ಪಾಂಡ್ಯ ಅವ್ರ ಅಣ್ಣಂಗೂ ಅದರಲ್ಲಿರೋದು ಸಖತ್ತಾಗಿ ಎದ್ದು ಕಾಣುತ್ತೆ. ಇದರಿಂದ ಒಂಥರ ಒಳ್ಳೆ ಮುನ್ನುಡಿ ಬರ್ದಂಗೆ ಆಯಿತು ಸೀರೀಸ್ಗೆ. ನೆಕ್ಸ್ಟು ಮ್ಯಾಚ್ಗಳನ್ನು ಕೂಡ ಒಳ್ಳೆ ಕುತೂಹಲಕಾರಿಯಾಗಿ ಕಾಣಿಸೋ ಥರ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಟಿ ಟ್ವೆಂಟಿ ಸೀರೀಸು ಒಂದು ಸೆನ್ಸೇಷನ್ ಅಂತೂ ಡೆಫಿನೆಟ್ಲಿ ಕ್ರಿಯೇಟ್ ಮಾಡಿದೆ ಈಗ ಸೌತ್ ಆಫ್ರಿಕಾದು. ಯಾಕಂದರೆ ಆ ಟೆಸ್ಟ್ ಮ್ಯಾಚ್ ಟೆಸ್ಟ್ ಸೀರೀಸ್ ಸೋತ್ಬಿಟ್ಟಿದ್ದೀವಲ್ಲ, ಅದು ಒಂಥರ ಇನ್ನೂ ಅರ್ಗಿಸ್ಕೊಳ್ಳೋಕ್ಕೆ ಅಥವಾ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಸೊ ಎಷ್ಟಾದರೂ ಮಾಡಿಕೊಂಡು ಗೆದ್ಬಿಟ್ಟು ಮುಂದೆ ಹೋಗೋದು ಅನ್ನೋ ಥರ ನೋಡ್ತಾ ಇದ್ದೀವಿ. ಹೇಗೆ ಆಡ್ತಾರೆ ಅನ್ನೋದನ್ನು ನಾವು ಎಲ್ಲ ತುಂಬ ಕುತೂಹಲದಿಂದ ನೋಡೋಣ, ನೀವು ನೋಡ್ತಾಯಿರಿ. ಆದಷ್ಟು ಏನೇನು ಅನ್ನಿಸ್ತು ಅನ್ನೋದನ್ನ ನಾನು ವಿಡಿಯೋ ಮಾಡಿ ಟ್ರೈ ಮಾಡ್ತೀನಿ, ಹೇಳ್ತಾ ಇರ್ತೀನಿ. ಇನ್ನು ಇದೇ ಥರ ಯಾವ್ಯಾವ ವಿಡಿಯೋಗಳು ಮಾಡ್ಬೋದು ಅನ್ನೋದನ್ನು ನೀವು ಹೇಳಿ. ಎಫ್ ಒನ್ ಸೀರೀಸು ಮುಗಿದೋಯ್ತು, ಈ ವರ್ಷದ ಸೀಸನ್ನು ಮುಗಿದಿದೆ. ಲ್ಯಾಂಡೋ ನಾರಿಸ್ಸು ಚಾಂಪಿಯನ್ಶಿಪ್ ಆಗಿದ್ದಾರೆ, ಅಬುಧಾಬಿದು ಫೈನಲ್ ಗ್ರ್ಯಾಂಡ್ ಪ್ರಿ ಅದನ್ನು ಮುಗಿ ಮುಗೀತು. ವರ್ಸ್ಟಾಪ್ಯಾನು, ಪಿಯಾಸ್ಟ್ರಿ ಇವರೆಲ್ಲರೂ ಚೆನ್ನಾಗಿ ಆಡಿದ್ರು. ಲ್ಯಾಂಡೋ ನಾರಿಸ್ ಚಾಂಪಿಯನ್ಶಿಪ್ ಆಗಿದ್ದು ಎಲ್ಲರೂ ನೋಡಿದ್ವಿ. ಅದು ಬಿಟ್ಟರೆ ಇನ್ನೇನು ಆ್ಯಶಸ್ ಕೂಡ ಒಳ್ಳೆ ಸೆನ್ಸೇಷನ್ ತೊಗೊಂಡಿದೆ. ಆಸ್ಟ್ರೇಲಿಯಾ ಲಾಸ್ಟ್ ಮ್ಯಾಚ್ ಕೂಡ ಗೆದ್ದರು ಬ್ರಿಸ್ಬೇನಲ್ಲಿ. ಹೇಗಾಗುತ್ತೆ ಅಂತ ನೋಡೋಣ. ಸಿನಿಮಾಗಳಲ್ಲಿ ದುರಂಧರನು ಭಾಳ ಚೆನ್ನಾಗಿದೆ ಅಂತಪ್ಪ, ಸಿಕ್ಕಾಪಟ್ಟೆ. ಅದೊಂದು ಬೇರೆ ಏನು ಅಂತ ನೋಡಬೇಕು. ನೆಟ್ಫ್ಲಿಕ್ಸಲ್ಲಿ the girl friend ಅಂತ ಬೇರೆ ಬಂದಿದೆ, ಇನ್ನೂ ನೋಡಿಲ್ಲ ಅದನ್ನ. ನೀವೆಲ್ಲ ನೋಡಿದ್ರೆ ಏನು ಅಂತೆಲ್ಲ ಕಮೆಂಟ್ಸ್ ನನ್ನಲ್ಲಿ ಹೇಳಿ. ಹೀಗೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಆದಷ್ಟು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಪ್ರೋತ್ಸಾಹ ಕೂಡ ಹೀಗೆ ಮುಂದುವರಿಸ್ತಾರೆ. ಸಿಗ್ತಾರಣ ಹೀಗೆ. ಬಾಯ್.